ಇವತ್ತು ಒಂದು ಎತ್ತೇಳ್ಬೇಕಂದ್ರೆ ಖಾದಿ ಅಂದರೆ ಏನು ಅನ್ನೋದು ಕೆಲವರು ಗೊತ್ತಿರುತ್ತೆ ಕೆಲವರು ಗೊತ್ತಿರೋದಿಲ್ಲ ಇವತ್ತು ಒಂದು ಒಳ್ಳೆ ಸುದ್ದಿ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿರ್ತಕ್ಕಂಥ ನಮ್ಮ ಗಾಂಧೀಜಿಯವರ ಕನಸು ಅವರು ಖಾದಿ ಇದ್ದದ್ದು ಅಂಥ ಒಂದು ಕಾರ್ಯಕ್ರಮಕ್ಕೆ ಇವತ್ತಿದೊಂದು ನಾವು ಒಂದು ಚಿಕ್ಕ ಕಾರ್ಯಕ್ರಮ ಅನ್ಕೋಬೋದು ಈ ಚಿಕ್ಕ ಕಾರ್ಯಕ್ರಮಕ್ಕಾದ್ರೂ ಮಂತ್ರಿಗಳು ಬೋರ್ಡಿನ ಅಧ್ಯಕ್ಷ ಆಗಮಿಸಿದ್ದಾರೆ ಅಂದರೆ ಒಂದು ಖುಷಿಯಾದಂಥ ಒಂದು ವಿಚಾರ ಯಾಕಂದರೆ ಇದ್ರ ಬಗ್ಗೆ ಆಸಕ್ತಿ ಎಷ್ಟಿದೆ ಅವರಿಗೆ ಈ ಒಂದು ಕಾರ್ಯಕ್ರಮ ಬೇಕಂದ್ರೆ ನಾವೇ ಮಾಡ್ಕೊಳ್ತಾ ಇದ್ವಿ ಈಗ ಎಮ್ ಎಲ್ ಎಮ್ ಎಲ್ ಸಿಕ್ಸು ನಗರಸಭೆ ಅಧ್ಯಕ್ಷರು ಇಲ್ಲಿರುವಂಥವ್ರು ನಾವೇ ಮಾಡ್ಕೋಬೋದು ಕಾರ್ಯಕ್ರಮವನ್ನು ಆದರೆ ಮಂತ್ರಿಗಳು ಬಂದಿದ್ದಾರೆ ಅಂದರೆ ಮೊದಲನೇದಾಗಿ ಮಂತ್ರಿಗಳು ಬಸಪ್ಪ ದರ್ಶನಪುರ ಅಂತ ಹಿರಿಯರು ಮಂತ್ರಿಗಳಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ ಕೋಲಾರಕ್ಕೆ ಬಂದಿದ್ದಕ್ಕೆ ನಮ್ಮ ಎಲ್ಲ ಕೋಲಾರ ಜನರ ಪರವಾಗಿ ಧನ್ಯವಾದಗಳು ಸರ್ ಅಂದರೆ ಒಂದು ಚಿಕ್ಕ ಕಾರ್ಯಕ್ರಮ ಆದರೂ ಒಂದು ಇಲ್ಲಿ ಬಂದು ಅದನ್ನ ಅಭಿವೃದ್ಧಿ ಮಾಡಬೇಕು ಅನ್ನೋ ಒಂದು ದೃಷ್ಟಿ ನಿಮ್ಮಲ್ಲಿ ಎಷ್ಟಿದೆ ಅನ್ನೋದು ಈ ನೀವು ಇಲ್ಲಿ ಆಗಮಿಸಿರ್ತಕ್ಕಂಥ ನಮಗೆ ಗೊತ್ತಾಗುತ್ತೆ ಅದೇ ರೀತಿ ನನ್ನ ಸ್ನೇಹಿತರಾದಂಥ ಮಸ್ಕಿ ವಿಧಾನಸಭಾ ಕ್ಷೇತ್ರದ ಮಸ್ಕಿ ವಿಧಾನಸಭಾ ಕ್ಷೇತ್ರದ ಸದಸ್ಯರು ಆಮೇಲೆ ನಾವೆಲ್ಲ ಒಂದೇ ಕಮಿಟಿನಲ್ಲಿ ಇದ್ದವರು ಸ್ನೇಹಿತರಾದಂಥ ಬಸವನಗೌಡ ಅವರೇ ಆಮೇಲೆ ಅಧ್ಯಕ್ಷರು ಈ ಖಾಲಿ ಬೋರ್ಡು ಏನಿದೆ ಬೋರ್ಡು ಅಧ್ಯಕ್ಷರು ನಮ್ಮ ಸ್ನೇಹಿತರಾಗಿರೋದು ಯಾವಾಗಲೂ ನಾವು ಸುರೇಶನ ಹತ್ರ ಇಬ್ಬರು ಗಲಾಟೆ ಮಾಡ್ತಾ ಇರ್ತೀವಿ ಅಭಿವೃದ್ಧಿ ವಿಚಾರದಲ್ಲಿ ಹೋಗಿ ಇಬ್ಬರು ಕೂತ್ಕೊಳ್ಳೋದು ನನಗೆ ಇಷ್ಟು ದುಡ್ಡು ಬೇಕು ನಿನಗೆ ಇಷ್ಟು ದುಡ್ಡು ಬೇಕು ನಮಗೆ ಬೇಕು ಅಂತಲ್ಲಪ್ಪ ಅಭಿವೃದ್ಧಿಗೆ ಬೇಕು ಅಂತ ಕೇಳ್ತಾ ಇರ್ತೀವಿ ಯಾವಾಗಲೂ ಅಲ್ಲಿ ಸೇರಿಕೊಳ್ತೀವಿ ಅದರಿಂದ ಆತ್ಮೀಯ ಸ್ನೇಹಿತರು ಅವ್ರಿಗೆ ಆಮೇಲೆ ನಮ್ಮ ಎಮ್ ಎಲ್ ಸಿ ಆದಂಥ ಅನಿಲಣ್ಣವರು ಹಾಗೆ ನಮ್ಮ ಶಿವಕುಮಾರ್ ಅವರು ಮುನಿಂಟಣ್ಣವರು ಶಮಶೇರವರು ಜಯದೇವ್ ಅವರು ಎಲ್ಲ ನಮ್ಮ ಇನ್ನಿದ್ದಾರೆ ನಮ್ಮ ಅಧಿಕಾರಿ ವರ್ಗದವ್ರು ಎಲ್ಲರೂ ಇದ್ದಾರೆ ಎಲ್ಲರೂ ತವೆಲ್ಲ ಬಂದಿದ್ದಾರೆ ಸರ್ ಇದಕ್ಕೆ ಪ್ರೋತ್ಸಾಹ ಇವತ್ತು ಮಂತ್ರಿಗಳು ಪ್ಲಸ್ ಅಧ್ಯಕ್ಷರಲ್ಲಿ ಎಷ್ಟು ಪ್ರೋತ್ಸಾಹ ಸಿಗೋದಕ್ಕೆ ಸಿಗ್ತಾ ಇದೆ ಈ ಒಂದು ಡಿಪಾರ್ಟ್ಮೆಂಟ್ಗೆ ಅನ್ನೋದಕ್ಕೆ ಅಧಿಕಾರಿಗಳು ಸಾಕ್ಷಿಯಾಗಿದ್ದಾರೆ ಮಂತ್ರಿಗಳು ಬಂದಿರೋದು ಎಲ್ಲರೂ ಬಂದಿರೋ ಅದಕ್ಕೆ ಇದನ್ನು ಇದೇ ರೀತಿಯಲ್ಲಿ ಕಂಟಿನ್ಯೂ ಮಾಡ್ಕೊಡೋದ್ರೆ ತುಂಬ ಒಳ್ಳೆಯದು ತುಂಬ ಜಾಸ್ತಿ ಮಾತಾಡೋದು ಬೇಡ ಈ ಖಾದಿ ಅನ್ನೋದು ಹೆಂಗೆ ಅಂದರೆ ಒಂದು ಲೆಕ್ಕದಲ್ಲಿ ಹೇಳ್ತೀನಿ ಇವಾಗ ಹೊಸ್ದಾಗ ಒಂದು ಟ್ರೆಂಡ್ ಬಂದುಬಿಟ್ಟಿದೆ ಸರ್ ಯಾರಿಗೆ ತಲೆನಲ್ಲಿ ಕೂದಲು ಉದುರೋಗ್ಬಿಡ್ತಾವೋ ಅವರು ಈ ದುಬಾಯಿ ಅಲ್ಲಿ ಹೋಗ್ಬಿಟ್ಟು ಕೂದ್ಲು ಕೂದಲನ್ನು ನಾಟಿ ಮಾಡ್ಕೊಂಡು ಬಂದುಬಿಡ್ತಾರೆ ಅದೇ ನಮ್ಮ ಖಾದಿ ಬಟ್ಟೆಗಳನ್ನು ಹಾಕಿ ಅಂತೇಳಿದ್ರೆ ಸ್ವಲ್ಪ ಹಿಂದೆ ಹೋಗ್ತಾರೆ ಯಾಕೋ ಗೊತ್ತಿಲ್ಲ ನಮ್ಗೆ ಅದನ್ನು ಉಳಿಸ್ಕೊಳ್ರಿ ಅದನ್ನು ಉಳಿಸ್ಕೊಂಡು ಖಾದಿ ಬಟ್ಟೆಗಳನ್ನ ಉಳಿಸ್ಕೊಂಡು ಹಾಕ್ಕೊಳ್ರಿ ಇವತ್ತು ನಾವು ಹೇಳ್ತೀವಿ ಎನ್ಫೋಸಿಸ್ ನಾರಾಯಣ ಮೂರ್ತಿ ಅವರು ಮಿಸಸ್ ಅವ್ರು ಯಾವ ರೀತಿಲಿ ಬೇಕಂದ್ರು ಎಂಥ ಬಟ್ಟೆ ಬೇಕು ಅಂದ್ರೆ ಹಾಕ್ಬೋದು ಅವರು ಅವ್ರು ನೋಡ್ತೀರಲ್ಲ ಸೀರೆ ಕಟ್ಟೋದು ಹೆಂಗೆ ಕಟ್ತಾರೆ ಅಂತ ಸಾವಿರದ ಐನೂರು ಎರಡು ಸಾವಿರ ರೂಪಾಯಿ ಖಾದಿ ಕಾಟನು ಇಂಥ ಸೀರೆ ಕಟ್ತಾರೆ ಅವರೆಲ್ಲ ಯಾಕೆ ಅಂಥವ್ರು ಅವರು ಅವ್ರು ಬೇಕಂದ್ರೆ ಚಿನ್ನದಲ್ಲಿ ಸೀರೆನೇ ಮಾಡಿಸ್ಕೊಂಡು ಕಟ್ಕೊಂಥ ಶಕ್ತಿ ಅವ್ರಿಗೆ ಆಗ ಲೆಕ್ಕನೇ ಇಲ್ಲ ಅವ್ರಿಗೆ ಆದ್ರೂ ಅವರು ಖಾದಿ ಕಾಟನು ಇಂಥದ್ದನ್ನೇ ಯೂಸ್ ಮಾಡ್ತಾರೆ ಸಾವಿರದ ಐನೂರು ಎರಡು ಸಾವಿರ ಐದು ಸಾವಿರ ಆರು ಸಾವಿರ ರೂಪಾಯಿ ಸೀರೆಯನ್ನು ಅವ್ರು ಹಾಕಿ ಉಡ್ತಾರೆ ಆದ್ದರಿಂದ ಖಾದಿ ಹೆಂಗೆ ಅಂದರೆ ಇದನ್ನು ಅಭಿವೃದ್ಧಿ ಪಡಿಸ್ಬೇಕು ಅಂತ ಹೇಳಿದ್ರೆ ಮೊದಲನೇದಾಗಿ ಎಲ್ಲ ಖಾದಿ ಮಾಡುವಂಥ ಉದ್ಯಮಗಳಿಗೆ ನಾವೆಲ್ಲರೂ ಪ್ರೋತ್ಸಾಹಿಸಬೇಕು ಅವ್ರಿಗೆ ಅವ್ರಿಗೆ ಧೈರ್ಯ ತುಂಬಬೇಕು ಪ್ಲಸ್ ಸರ್ಕಾರದಿಂದ ಸಿಗುವಂಥ ಸವಲತ್ತನ್ನು ಅವರು ಮ್ಯಾನುಫ್ಯಾಕ್ಚರ್ ಯೂನಿಟ್ ಅಥವಾ ಅವರ ಸೇಲ್ಸ್ ಯೂನಿಟ್ಗೆ ಖುದ್ದಾಗಿ ನಮ್ಮ ಅಧಿಕಾರಿಗಳು ಹೋಗಿ ಅವ್ರಿಗೆ ಪ್ರೋತ್ಸಾಹ ಕೊಟ್ಟರೆ ಇದನ್ನು ಇನ್ನೂ ಬೆಳೆಸ್ಕೊಂಡು ಹೋಗುವಂಥದಕ್ಕೆ ಒಳ್ಳೆ ಅವಕಾಶಗಳಿರ್ತವೆ ಅದರಿಂದ ಒಳ್ಳೆಯ ಕಾರ್ಯಕ್ರಮ ಮಾಡಿದ್ದೀರಾ ಸಂತೋಷ ಆಗಿದೆ ಎಲ್ಲ ಟೌನಲ್ಲಿ ಎಲ್ಲ ಜಾಗಕ್ಕೂ ಇದು ಪ್ರಚಾರ ಆಗಬೇಕು ಎಲ್ಲ ಜಾಗಕ್ಕೂ ಪ್ರಚಾರ ಆಗಬೇಕು ನನಗೇನಾದರೂ ಒಂದು ವಾರ ಹದಿನೈದು ದಿವಸ ಮುಂಚೆನೇ ಇದು ಗೊತ್ತಾಗಿದ್ದಿದ್ರೆ ನಾನೇ ಪಾಂಪ್ಲೆಟ್ಸ್ ಮಾಡಿಸಿ ಟೌನ್ನಲ್ಲಿ ಮನೆ ಮನೆಗೂ ಹಳ್ಳಿಗಳ ಹಳ್ಳಿಗೂ ಕೊಟ್ಟು ಈ ಥರ ಹಾಕ್ತಾಯಿದ್ದೆ ಬನ್ನಿ ಅಂತ ಹೇಳ್ತಾ ಇದ್ದೆ ನಾನೇ ஏர பண்ணி அந்த அடவட்டைஸ்மெண்ட் கொடுத்து பேஜில் நம்ம பத்திரா தர அட்வட்டைஸ்மெண்ட் ஃப்ரீயாக ஆகாரு ஏன் கேள்வி ஜோராக பரீ இன்னொரு பரித்தார் அவரு இவத்து பரீறி அதன்ன இஷ்டு திவ்ஸ் இத்தே அந்த ஜோராகி நம்ம பத்திர்த்த எல்லா ஜன பர்ச்சேஸ் ஜன ஆமே காகு பட்டைய விசேஷ ஏனும் அந்த ஆரோக்கிய ஒன்று ஆரோக்கிய ஒன்றே பிஸில் வந்த